ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ ಸಮಸ್ತ ಗ್ರಾಮದ ಗುರು ಹಿರಿಯರ ಸಮ್ಮುಖದಲ್ಲಿ ಮಹಾಪೂಜಾ ವಾರಗಳ ಕೊನೆಯ ಸೋಮವಾರದ ಕಾರ್ಯಕ್ರಮ ಶ್ರದ್ಧಾಭಕ್ತಿಗಳಿಂದ ಜರುಗಿತು. ಈ ಸಂದರ್ಭದಲ್ಲಿ ಪೂಜ್ಯ ಸಿದ್ದರಾಮಯ್ಯ ಹೊಳೆಮಠದ ಶ್ರೀಗಳ ಕುದುರೆ ಮೇಲೆ ಭವ್ಯ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ವಿವಿಧ ವಾದ್ಯ ಮೇಳಗಳು ಹಾಗೂ ಕುಂಭ ಮೇಳ ಮೆರವಣಿಗೆಗೆ ಸಾಥ್ ನೀಡಿದವು. ವೇದಿಕೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಮೂಲ ಸಂಸ್ಥಾನ ಮಠ ಬಬಲಾದಿಯ ಪೂಜ್ಯ ವೇದಮೂರ್ತಿ ಸಿದ್ದರಾಮಯ್ಯ ಹೊಳೆಮಠ, ಮರೆಗುದ್ದಿಯ ತೋಟದ ದೇವರು ಮಹಾಸ್ವಾಮಿಗಳು, ಮಹಾಂತ ಮಹಾಸ್ವಾಮಿಗಳು, ಗುರುಪಾದ ಮಹಾಸ್ವಾಮಿಗಳು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ತದನಂತರ ಮೂಲ ಸಂಸ್ಥಾನ ಮಠ ಬಬಲಾದಿಯ ಪೂಜ್ಯ ವೇದಮೂರ್ತಿ ಸಿದ್ದರಾಮಯ್ಯನವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಸರ್ವಧರ್ಮದ ಮಹಿಳೆಯರು 4 ಕ್ವಿಂಟಾಲ್ ಹೋಳಿಗೆ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಹನುಮಂತಗುಡಿ, ಮಲ್ಲಪ್ಪಾತನಿ ಹಾಗೂ ಸಾವಿತ್ರಿ ವಾರದವರು ಕಾರ್ಯಕ್ರಮದ ವಿಶೇಷತೆ ಬಗ್ಗೆ ವಿವರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮರೆಗುದ್ದಿ ಗ್ರಾಮದ ಸಮಸ್ತ ಗುರು ಹಿರಿಯರು, ಭಕ್ತರು ಉಪಸ್ಥಿತರಿದ್ದರು.
ಬಬಲಾದ್ಯಾರು ಬಂದದ ಈಗ ಗೊತ್ತಾತ. ಅದಕ್ಕೊಬ್ರು ಹೇಳ್ತಿರ್ತಾರ, ಇಲ್ಲಪ್ಪ ಅವಂಗ ಏನ್ ಅನ್ನಕ್ ಹೋಗ್ಬೇಡ, ಬಬಲಾದೇವ್ರ ಮಾತು ಯಾವಾಗ ಕರೆ ಬರ್ತಾವ ಅಂದ್ರ ಮುತ್ಯಾನ ತೀರ್ಥ ಹೋತಂದ್ರ ಬಬಲಾದೇವ್ರ ಮಾತು ಕರೆ ಬರ್ತಾವ. ಯಾಕಂತಂದ್ರ ಬಹುಶಃ ನಮ್ಮನ್ನ ಅಪ್ಪಾರು ನಾವ್ ಒಂದ್ ಕಡೆ ಫಂಕ್ಷನ್ದಾಗ ಕೂಡಿವಿ, ನಮಗ್ 8ರಿಂದ 9 10ಕ್ಕೆ ಫಂಕ್ಷನ್ ಇಟ್ಟಿರ್ತಾರ. ಯಾಕಂತಂದ್ರ ಅವಾಗ ಅವ್ರೆಲ್ಲಾರು ಹೋಗೇ ಬಂದಿರ್ತಾರ. ಹೋಗಿ ಬಂದ್ 10ರ ನಂತರ ನಮ್ಮ ಭಕ್ತರು ಜಾಸ್ತಿ ಆಗ್ತಾರ. ಅದಕ್ಕ ಇಲ್ಲಿ ಎಲ್ಲಾರು ಬೇಕಿಲ್ಲಿ. ಹರಿದದ್ದ ಹಳ್ಳ, ನಿಂತದ ತೀರ್ಥ. ಹರ್ಕೊಂಡು ಹೋದವರು ನಮ್ಮವ್ರ, ನಿಂತವ್ರು ನಮ್ಮವ್ರ. ಅದಕ್ಕ ಈ ಒಂದು ಯುಗದಲ್ಲಿ ಹೆಂಗೈತಿ, ಸದಾಶಿವ ಸರ್ವ ಜಾತಿಗೂ ಸದಾಶಿವ ಅನ್ಸ್ಕೊಂಡ ನಮ್ಮ ಮುತ್ಯ. ಇವತ್ತ ನಮ್ಮಲ್ಲಿ ಹೇರ ಬಬಲಾ ಶರಣರು ಎಷ್ಟು ಮಂದಿ ಹರ್ಕೊಂಡು ಹೋಗಾರ, ಅವರು ನಮ್ಮವ್ರ, ನಿಂತವ್ರು ನಮ್ಮವ್ರ. ಒಂದು ಎಲ್ಲರೂ ನಮ್ಮವರು ಅನ್ಕೋತ ಹೋದಿವಿ ಅಂದ್ರೆ, ಒಂದೇ ತಾಯಿಯ ಮಕ್ಕಳಾಗಿ ನಾವು ಹೋದಿವಿ ಅಂದ್ರೆ ಜಗತ್ತಿನಲ್ಲಿ ಯಾವುದೇ ಕಷ್ಟಗಳು ಬರುವುದಿಲ್ಲ. ಅದನ್ನು ಹೊರತುಪಡಿಸಿ ಅನ್ಯತಾ ಭಾವವನ್ನ ಭಾವಿಸಿ ಎಲ್ಲವೂ ಇವತ್ತೇನಾಗ್ಬಿಟ್ಟದಪ್ಪ ಅಂದ್ರೆ ಮನುಷ್ಯನಿಗೆ ನೆನಪಿರ್ಲಿ, ಪಾಪದ ಕೆಲಸ ಮಾಡಿದ್ರ ದೇವರು ನಮ್ಮನ್ನ ಸುಮ್ಮನೆ ಬಿಡುದಿಲ್ಲ ಅನ್ನೋದು ಗೊತ್ತೈತೆ. ಪಾಪದ ಕೆಲಸಗಳನ್ನ ಮಾಡಿದ್ರ ದೇವರು ನಮ್ಮನ್ನ ಬಿಡುದಿಲ್ಲ ಅನ್ನೋದು ಗೊತ್ತೈತೆ. ಆದ್ರೂ ಸಹಿತ ಪಾಪದ ಕೆಲಸಗಳನ್ನ ಮಾಡ್ತಾರೆ. ಎದಕ್ಕಪ್ಪ? ದೇವ್ರಿಗೆ ಒಂದ್ 20,000 ರೂಪಾಯಿ ಹಾಕಿದ್ನಿ ಅಂದ್ರೆ ನನ್ನ ಪಾಪ ಪರಿಹಾರ ಆಕತೆ. 20-25 ಸಾವಿರ ರೂಪಾಯಿ ಹಾಕಿದ್ರೆ ಪಾಪ ಪರಿಹಾರ ಆಕತಿ. ನೆನಪಿಟ್ಕೋರಿ, ಸದಾಶಿವ ಮುತ್ತೆ ಹೇಳ್ಯಾನ, ಯಾವಲ್ಲಿ ಹಾದಿರೋ ಮಕ್ಕಳಿರ್ಯ, ಯಾವಲ್ಲಿ ಹಾದಿರೋ ಮಕ್ಕಳಿರ್ಯ, ಸುತ್ತ ಗಟ್ಟಿತೋ ಹಾವಳಿ ಮಕ್ಕಳಿರ್ಯ, ಸಾವಿರ ಗಾವದ ಹಾದಿಯ ಹೋದರ ಸಾವಿಂದು ತಪ್ಪದು ಮಕ್ಕಳಿರ್ಯ. ಪಾಪದ ಕೆಲಸ ಮಾಡಿ ನಾ ಎಲ್ಲರೇ ಹೊರದೇಶಕ್ಕೆ ಹೋದ್ನಿ ಅಂದ್ರ ನನ್ನ ಪಾಪ ಪರಿಹಾರ ಆಕತ್ತ ಅಂತ ತಿಳ್ಕೊಂಡ್ರೇನ? ನೀ ಸಾವಿರ ಹರದಾರಿ ತಪ್ಪಿದ್ರು ನೀ ಮಾಡಿದ ಪಾಪ ನಿನ್ನ ಬೆನ್ ಹತ್ಯೆ ಬರ್ತದ ಅಂತ ಹೇಳಿ ಸದಾಶಿವ ಮುತ್ತೆ ನಾವು
ನನ್ನ ಹೆಸರು ಮಲ್ಲಪ್ಪ ರಾಮಪ್ಪ ಅಥಣಿ. ನಾವು ಗ್ರಾಮ ಪಂಚಾಯತಿಯ ಸದಸ್ಯರು. ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಕೂಡ ಶ್ರೀ ಸದಾಶಿವಪ್ಪನ ಜಾತ್ರೆಯನ್ನು ಬಹಳ ಒಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು 4 ಕ್ವಿಂಟಲ್ ಬ್ಯಾಳಿ ಹೋಳಿಗೆಯನ್ನ ಮಾಡಲಿಕ್ಕೆ ಹತ್ತಿದ್ದೇವೆ ಮತ್ತು 8 ಕ್ವಿಂಟಲ್ ಅನ್ನವನ್ನು ಮಾಡಿದ್ದೇವೆ. ಇಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಮತ್ತು ಇಲ್ಲಿ ಹೋಳಿಗೆ ಮಾಡಲಿಕ್ಕೆ ಪ್ರತಿ ವರ್ಷ ಏನು ಅವರು ಸಹಾಯಧನ ಏನು ತಗೊಳ್ಳಾರ್ದನ ಬಂದ ಅವರ ಭಕ್ತಿಯಿಂದ, ಒಳ್ಳೆ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಕೊಣ್ಣೂರ್, ಹುಡ್ಲ್ಯಾಳ್, ಮರೆಗುದ್ದಿ, ಬುದ್ನಿ PM ಈ ಎಲ್ಲ ಸುತ್ತಮುತ್ತಲಿನ ಎಲ್ಲ ರೈತ ಬಾಂಧವರು ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರುತ್ತಾರೆ.
ಗ್ರಾಮ ಪಂಚಾಯತಿ ಮರೆಗುದ್ದಿ ಗ್ರಾಮ ಪಂಚಾಯತಿ ಒಕ್ಕೂಟದ ಅಧ್ಯಕ್ಷ ಮಹಿಳಾ ಸಂಘದ. ನನ್ನ ಹೆಸರು ಸಾವಿತ್ರಿ ವಾರದ. ನಾನು ಮಾತಾಡುವ ಉದ್ದೇಶ ಏನಂದ್ರೆ, ಈ ಮರೆಗುದ್ದಿ ಗ್ರಾಮದಲ್ಲಿ ಬಬಲಾದಿ ಸದಾಶಿವನ ಜಾತ್ರಾ ಮಹೋತ್ಸವ ಸಲುವಾಗಿ ಬಬಲಾದಪ್ಪನ ಸೇವಾ ಜಾತ್ರೆ ಮಾಡುವ ನಿಮಿತ್ತವಾಗಿ ನಾವು ವರ್ಷ ಸೋಮವಾರ, ಪ್ರತಿ ವರ್ಷ ಸೋಮವಾರ ಅವನ್ನ ಕಟ್ಟ ವಾರ ಮಾಡ್ತೀವಿ. 5 ಸೋಮವಾರ ಮಾಡಿ 5ನೇ ಸೋಮವಾರಕ್ಕೆ ಎಲ್ಲ ನಮ್ಮೂರ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಒಕ್ಕಟ್ಟ, ಎಲ್ಲ ಸಮಾಜದವರು ಒಕ್ಕಟ್ಟಾಗಿ ಒಂದು 4 ಕ್ವಿಂಟಲ್ ಬೇಳೆ ಹಾಕಿ ಹೋಳಿಗೆ ಮಾಡಿ 8 ಕ್ವಿಂಟಲ್ ಅಕ್ಕಿದ ಅನ್ನ ಈ ಪ್ರಸಾದ ಮಾಡ್ತೀವಿ. ಮಾಡ್ತಾರೆ ನಮ್ಮ ಊರ ಹಿರಿಯರು ಎಲ್ಲರೂ ಒಕ್ಕಟ್ಟು, ಎಲ್ಲ ಸಮಾಜದ ಎಲ್ಲಾರು ಭಕ್ತಾದಿಗಳು ಕೂಡಿ ಹೆಣ್ಮಕ್ಳು ಎಲ್ಲ ಮಹಿಳಾ ಸಂಘದ ಎಲ್ಲ ಹೆಣ್ಮಕ್ಳು ಸುತ್ತಮುತ್ತ ಹಳ್ಳಿಯ ಎಲ್ಲ ಜನರು ಎಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು ಬಂದು ಈ ಬಬಲಾದಪ್ಪನ ಜಾತ್ರೆ ಯಾಕೆ ಮಾಡ್ತೀವಿ ಅಂತಂದ್ರೆ, ಈ ಕರೋನಾ ಬಂದಾಗಿಂದ ನಮ್ಮ ಊರಿಗಲ್ಲಿ ರಾಜ್ಯಕ್ಕಾಗ್ಲಿ ಯಾವುದು ಯಾವ ತೊಂದರೆ ಆ ಬಬಲಾದಿ ಸದಾಶಿವ ನಮಗ್ ಯಾವ ತೊಂದರೆ ಕೊಡಬಾರ್ದು ಅಂತೇಳಿ ಎಲ್ಲರೂ ಮಳಿ ಬೆಳಿ ಜನ ದನ ಕರಗಳ ಎಲ್ಲ ರಾಜ್ಯಕ್ಕ ನಮ್ಮದ ಅನುಕೂಲ ಆಗ್ಲಿ ಚಲೋ ಆಗ್ಲಿ ಅಂತೇಳಿ ನಾವು ಇದನ್ನ ಬೇಡ್ಕೊಂಡ ವಾರ ಹಿಡ್ದೀವಿ. ಇದನ್ನ ಮಾಡ್ಲಕತ್ತಿ 4 ವರ್ಷಗಳಾದವು. ಈ ವರ್ಷಕ್ಕೆ 4 ವರ್ಷ ಅದು. ಇನ್ನು ಮುಂದೆ ಹಿಂಗ ನಡೆಸ್ಕೊಡ್ಬೇಕವ, ನಾವು ಎಲ್ಲರೂ ಮಾಡ್ಬೇಕನ್ನೋ ಹಂಬಲ ಐತಿ. ಬಬಲಾದಪ್ಪಗ ಇದನ್ನ ಬೇಡ್ಕೊಂಡ ನಾವು ವರ್ಷ ವರ್ಷ ಮಾಡುವಂತದ ನಮಗ ಶಕ್ತಿ ಕೊಡ್ಲಿ, ನಡೆಸ್ಕೊಡ್ಲಿ ಅಂತ ಬಬಲಾದಿ ಭಗವಂತಗೆ ಬೇಡ್ಕೊತ.
ಎಲ್ಲರೂ ಹನುಮಂತ ಮಾಲಿಂಗಪ್ಪ ಗುಡಿ ಮರೆಗುದ್ದಿ ಗ್ರಾಮದ ಅಧ್ಯಕ್ಷರು ಮತ್ತೆ ಈ ಜಾತ್ರೆ ನಿಮಿತ್ತವಾಗಿ ನಾವು ಎಲ್ಲಾರು ಜನಸಂಖ್ಯೆ ಕೂಡಿ ಒಟ್ಟು ಎಲ್ಲಾರು ಕೂಡಿ ಮಾಡಾಕ್ ಒಕ್ಕಟ್ಲೆ ಮಾಡಾಕತ್ತೀವಿ. 4 ಕ್ವಿಂಟಲ್ ಬ್ಯಾಳಿ, ಮತ್ತ ಒಂದ್ 10-12 ಸಾವಿರ ಜನಸಂಖ್ಯೆ ಕೂಡ್ತತಿ. ಎಲ್ಲಾರು ಕೂಡಿ ಅಂತವ್ರಂತೆ ಮಾಡ್ಕೋತ ಕಿಶಿಂದ ಹೊಂಟದ್ವು. ಇನ್ನೂ ದೇವ್ರ ಏನೈತ್ ನೋಡ್ ನಮ್ಗ್ ಒಳ್ಳೇದ್ ಮಾಡ್ಯಾನು. ಈಗ 4ನೇ ವರ್ಷ ಚಾಲು ಐತಿ. ಇನ್ನೂ ಮುಂದ್ ಏನೈತ್ ನೋಡು, ದೇವ್ರ ನಮ್ಗೆ ಎಲ್ತಾನ ಶಕ್ತಿ ಕೊಡ್ತಾನ ನೋಡು, ಅಲ್ತಾನ ಮಾಡ್ಕೋತ ಹೋಗ್ತೀವಿ. ಮತ್ ನಾವ್ ಮಾಡಾಕತ್ತಿದ್ ಬಳಕ ನಮ್ ಊರ್ಗೆ ಯಾವ್ದೋ ಕೊರತೆ ಯಾವ್ದೋ ತೊಂದ್ರೆ ಇಲ್ಲ. ಅದಕ್ಕಾಗಿ ದೇವ್ರ ದಾನ ಅಂತೇಳಿ ನಾವು ನಂಬ್ಕೊಂಡಿದ್ವಿ. ಬಬಲಾದಪ್ಪ ಆಗ್ಲಿ, ಇಡೀ ನಮ್ಮ ಊರ್ ದೇವ್ರಾಗ್ಲಿ, ಎಲ್ಲಾರು ಅದಾರ ಅಂತೇಳಿ ನಂಬ್ಕೊಂಡ್ ಕಿಶನ್ ಚಂದಾಗಿ ಮಾಡ್ಕೋತ ನಡ್ದಿದ್ವಿ. ನಮ್ಮಲ್ಲಿ ಯಾವ್ದು ಜಾತಿ ಭೇದ ಇಲ್ಲ, ಜಗಳಿಲ್ಲ, ಎಲ್ಲಾರು ಕೂಡ ಹೊಂದ್ಕೊಂಡ್ ನಡ್ದಿದ್ವಿ. ನಮಸ್ಕಾರ.
ಬಸವಪ್ಪ ಸುನಿಂಗಪ್ಪ ಬಾರಿಕಾಯಿ ನಾ ಮಾತಾಡವ. ಮುಂದ ಬಬಲಾದಿ ಸದಾಶಿವನ್ ಜಾತ್ರೆ ಮಾಡ್ತೀವಿ. ಮುಂದ 4 ಕ್ವಿಂಟಲ್ ಬ್ಯಾಳಿ, ಮುಂದ 8 ಕ್ವಿಂಟಲ್ ಅಕ್ಕಿ, ಮತ್ತ ಎಲ್ಲಾ ಕಾಸ್ಟವ್ರು ಕೂಡಿ ನಾವು ಒಂದಾಗಿ ಯಾವತ್ತು ಮಾಡ್ಕೊತ ಹೋಗ್ತೀವಿ. ಮರಿ ಉದ್ಯಾಗ ಆತ್ಲ.
ಎಷ್ಟು ಜನ ಸೇರಿರಿ?
ನಾವೊಂದು 15,000 ಜನಸಂಖ್ಯೆ ಐತಿ
ನೀವು ಏನ್ ಮರಿಗುದ್ದಿ ಗ್ರಾಮದವ್ರು ಮಾತ್ರ ಮಾಡಾಕ್ತಿರೋ, ಎಲ್ಲಾರು ಕೂಡಿ ಮಾಡಾಕ್ತಿರೋ?
ಸುತ್ತಮುತ್ತ. ಇಲ್ಲ, ಮರಿಗುದ್ದಿ ಗ್ರಾಮದವರು ಎಲ್ಲಾ ಊರವ್ರು ಕರ್ಕೊಂಡ್ ಮಾಡ್ತೀವಿ. ಎಲ್ಲಾ ಊರಲ್ಲವ್ರು, ಸುತ್ತಮುತ್ತ ಹಳ್ಳಿಯವರು ಎಲ್ಲಾರು ಕೂಡಿ ನಾವು ಅದನ್ನ ಯಾವತ್ತು ನಡಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ.